ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. biggboss ಲೈವ್ ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. biggboss ಮನೆಯಲ್ಲಿ ಈಗಷ್ಟೇ ಎಲ್ಲರೂ ಕೂಡ ಎದ್ದಿದ್ದಾರೆ. biggboss ಅವರು ಕೂಡ ಸಾಂಗ್ನ 3 ಬಾರಿ ಪ್ಲೇ ಮಾಡಿದ್ದಾರೆ. ಹೌದು ಗೈಸ್, ತುಂಬ ಜನ ಕೇಳ್ತಾ ಇದ್ರಿ, ನಿಮ್ಗೆ ಹೇಗೆ ಗೊತ್ತಾಗುತ್ತೆ 3 ಬಾರಿ ಪ್ಲೇ ಮಾಡಿದ್ದಾರೆ ಅಂತ ತುಂಬ ಜನ ಕೇಳ್ತಾ ಇದ್ರಿ. biggboss ಸೀಸನ್ 10 ಏನಿತ್ತು ಆ ಒಂದು ಟೈಮ್ನಲ್ಲಿ ಮನೆ ಮಂದಿ ಎಲ್ಲರೂ ಕೂಡ 2 ಬಾರಿ ಸಾಂಗ್ನ ಪ್ಲೇ ಮಾಡ್ತಿದ್ರು. ಕೆಲವರು ಸ್ವಲ್ಪ ಟಾಸ್ಕ್ ಎಲ್ಲ ಆಡಿದಾಗ ಇನ್ನೂ ಕೂಡ ಮಲ್ಕೊಂಡಿದ್ದಾಗ 3ನೇ ಬಾರಿ ಹಾಡನ್ನ ಪ್ಲೇ ಮಾಡಿ ಅವ್ರಿಗೆ ವಾರ್ನಿಂಗ್ ಕೊಡ್ತಾಯಿದ್ರು. 2 ಬಾರಿ ಆದರೂ ಕೂಡ ಇನ್ನೂ ಕೂಡ ಎದ್ದಿಲ್ಲ ಅಂತ ಕ್ಯಾಪ್ಟನ್ಗೆ ಹೇಳಿ ವಾರ್ನಿಂಗ್ನ ಕೊಡ್ತಾಯಿದ್ರು ಅಂತಲೇ ಹೇಳ್ಬೋದು. ಅದೇ ರೀತಿ ಈಗಲೂ ಕೂಡ ಒಂದು 3 ಬಾರಿ ಸಾಂಗ್ನ ಪ್ಲೇ ಮಾಡಿದ್ದಾರೆ. ಅಶ್ವಿನಿ ಗೌಡರವರು ಈ ಬಾರಿಯೂ ಕೂಡ ಸಾಂಗ್ 3 ಬಾರಿ ಪ್ಲೇ ಆದರೂ ಕೂಡ ಅವರು ಎದ್ದಿರೋದಿಲ್ಲ. ನಂತರ biggboss ಅವರು ಕ್ಯಾಪ್ಟನ್ನ ಕರೆದಿ ಕ್ಯಾಪ್ಟನ್ಗೆ ಹೇಳಿದ್ದಾರೆ. ಕ್ಯಾಪ್ಟನ್ಗೆ ಒಂದು ರೀತಿ ನೆನ್ನೆನೂ ಕೂಡ ವಾರ್ನಿಂಗ್ ಕೊಟ್ಟಿದ್ದಾರೆ, ಇವತ್ತು ಕೂಡ ಸ್ಟ್ರಿಕ್ಟಾಗಿ ವಾರ್ನಿಂಗ್ ಮಾಡಿದ್ದಾರೆ. ಹೌದು ಗೈಸ್, ಇದೆಲ್ಲ ಆದ ನಂತರ ಮನೆ ಮಂದಿ ಎಲ್ಲರೂ ಕೂಡ ಫುಲ್ ಜೋಶಿಂದ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಗಿಲ್ಲಿ ಅವರು ಕೂಡ ಫುಲ್ಲು ಜೋಶಿಂದ ಅವರು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಕಾವ್ಯರವರು ಮಾತ್ರ ಡ್ಯಾನ್ಸ್ನ ಮಾಡ್ತಾ ಇಲ್ಲ, ತುಂಬಾ ಬೇಜಾರಾಗಿರೋ ರೀತಿ ಕಾಣಿಸ್ತಾ ಇದ್ದಾರೆ. ಯಾಕೆಂದರೆ ಅವ್ರಿಗೆ ನಿನ್ನೆ ಒಂದು ಟಾಸ್ಕ್ ಎಲ್ಲ ಆಡಿ ಮೈಕೈನೋ ತುಂಬಾ ಇತ್ತು ಅಂತ ಎಲ್ಲರೂ ಕೂಡ ಮಾತಾಡ್ತಾ ಇದ್ದಾರೆ. ತದನಂತರ ಎಲ್ಲರೂ ಕೂಡ biggboss ಮನೆಯಿಂದ ಹೊರಗಡೆ ಹೋಗಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಆವಾಗ ಎಲ್ಲರೂ ಕೂಡ ಒಂದು ಸರ್ಪ್ರೈಸ್ ಕಾದಿದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಅದು ಏನಪ್ಪ ಸರ್ಪ್ರೈಸು ಅಂತ ಹೇಳೋಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬ್ರಾಗಿದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ನಂತರ ಈ ಒಂದು biggboss ಸೀಸನ್ 12ರಲ್ಲಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ, ನೋಡೋಣ ಯಾರು ಜಾಸ್ತಿ ಬರುತ್ತೆ ಅಂತ. ಹೌದು ಗೈಸ್, ಎಲ್ಲರೂ ಕೂಡ ಮನೆಯಿಂದ ಹೊರಗಡೆ ಹೋದಾಗ ಅಲ್ಲಿ ಬೋರ್ಡ್ನಲ್ಲಿ biggboss ಅವರು ಬರೆದಿದ್ದಾರೆ BBK sports day ಅಂತ ಅಲ್ಲಿ ಬರೆದಿದ್ದಾರೆ. ಎಲ್ಲರೂ ಕೂಡ ಅದನ್ನು ನೋಡಿ ಇವತ್ತು ಸ್ಪೋರ್ಟ್ಸ್ ಇದೆ ಅಂತ ತುಂಬಾ ಕೂಗಾಡ್ತಾ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ನಿನ್ನೆಯ ಒಂದು ಕಾಲೇಜ್ ಎಪಿಸೋಡ್ನಲ್ಲಿ ನಿನ್ನೆಯ ಒಂದು ಸ್ಪೆಷಲ್ ಏನಿತ್ತು ಅಂದರೆ BBK fest ಏನಿತ್ತು ಅದರಲ್ಲಿ ತುಂಬ ಚೆನ್ನಾಗಿ ಟಾಸ್ಕ್ ಎಲ್ಲ ಕೊಟ್ಟಿದ್ರು, ತುಂಬ ಚೆನ್ನಾಗಿ ಆಡಿದ್ದಾರೆ. ಇವತ್ತು ಸ್ಪೋರ್ಟ್ಸ್ ಡೇ ಆಗಿದೆ. ಇವತ್ತು ಯಾವ ರೀತಿ ಸ್ಪೋರ್ಟ್ಸ್ ಕೊಡ್ತಾರೆ, ಏನೆಲ್ಲ ಸ್ಪೋರ್ಟ್ಸ್ ಕೊಡ್ತಾರೆ ಅಂತ ನೋಡೋಣ. ನಂತರ ಗಿಲ್ಲಿ ಕಾವ್ಯ ಎಲ್ಲ ಎದ್ದ ಕೂಡಲೇ ರಿಷಿಕಾ ಅವ್ರ ಜೊತೆ ಯಾರೂ ಕೂಡ ಒಬ್ರನ್ನೊಬ್ರು ಮಾತಾಡ್ತಾ ಇಲ್ಲ, ಯಾರೂ ಕೂಡ ವಿಶ್ ಮಾಡ್ಕೊಳ್ಳಿಲ್ಲ, ಅಂದರೆ ಗುಡ್ ಮಾರ್ನಿಂಗ್ ಈ ರೀತಿ ಯಾರೂ ಕೂಡ ವಿಶು ಕೂಡ ಮಾಡಿಲ್ಲ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ biggboss ಮನೆಯಲ್ಲಿ ನಡೀತಾ ಇದೆ. ಅಶ್ವಿನಿ ಗೌಡರವರು ಕೂಡ ಇನ್ನೂ ಕೂಡ ಬುದ್ಧಿ ಕಲ್ತಿಲ್ಲ, ಆದರೂ ಕೂಡ ಅವರು ಎಲ್ಲರಿಗಿಂತ ಲಾಸ್ಟ್ನಲ್ಲಿ ಎದೊಳ್ತಾ ಇದ್ದಾರೆ. ಬಟ್ biggboss ಅವರು ಯಾವ ರೀತಿ ಅವ್ರಿಗೆ ಹೇಳ್ತಾರೆ, ಯಾವ ರೀತಿ ಅರ್ಥ ಮಾಡಿಸ್ತಾರೆ ಅನ್ನೋದನ್ನ ನೋಡಬೇಕು. ಕಿಚ್ಚ ಏನಾದ್ರು ಕೂಡ ಇದನ್ನೂ ಕೂಡ ಏನಾದ್ರು ಹೇಳ್ತಾರಾ, ಅಂದರೆ ಕಿಚ್ಚನ ಪಂಚಾಯತಿಯಲ್ಲಿ ಇವ್ರಿಗೆ ತಿಳಿಸಿ ಹೇಳ್ತಾರಾ, ಬೇಗ ಹೇಳಬೇಕು, 3 ಸಲ 4 ಸಲ ಸಾಂಗ್ ಹಾಕೋಕ್ಕಾಗೋದಿಲ್ಲ ಅಂತ ಏನಾದ್ರು ಹೇಳ್ತಾರಾ ಅಂತ ನೋಡಬೇಕು. ಹೌದು ಗೈಸ್, ಇದೇ ರೀತಿ ಇವತ್ತಿನ ಒಂದು ಎಪಿಸೋಡ್ ಅಂದರೆ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಯಾವೆಲ್ಲ ಟಾಸ್ಕ್ ಕೊಡ್ತಾರೆ, ಯಾವ ರೀತಿ ಆಡ್ತಾರೆ, ಈ ಟಾಸ್ಕ್ನಲ್ಲಿ ಯಾರು ಗೆಲ್ತಾರೆ, ಇವತ್ತು ಸ್ಪೋರ್ಟ್ಸಲ್ಲಿ ಯಾವ ಸ್ಪೋರ್ಟ್ಸ್ ಕೊಡ್ತಾರೆ ಎಲ್ಲನೂ ಕೂಡ ಸಂಪೂರ್ಣವಾಗಿ ಅಪ್ಡೇಟ್ ಮಾಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಆನಲ್ಲಿ ಇಟ್ಕೊಂಡ್ರೆ ಕ್ವಿಕ್ಕಾಗಿ ನೋಟಿಫಿಕೇಷನ್ ಬರುತ್ತೆ. ನೀವೇ ಫಸ್ಟು ಆ ಒಂದು ವೀಡಿಯೋಗಳನ್ನ ನೋಡಿ ಅಪ್ಡೇಟ್ನ ತಿಳ್ಕೊಬೋದು. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.